ನಮಸ್ಕಾರ ವೀಕ್ಷಕರೇ. ಕೆಲವೊಂದು ವಿಷಯಗಳು ನಮ್ಗೆ ಇವಾಗ ಅವಶ್ಯಕತೆ ಇಲ್ಲದೆ ಇರ್ಬೋದು, ಬಟ್ ಆದ್ರೆ ಯಾವತ್ತೋ ಒಂದಿನ ಆ ವಿಷಯಗಳ ಬಗ್ಗೆ ಎಲ್ಲರಿಗೂ ಅವಶ್ಯಕತೆ ಇರುತ್ತೆ ಅಂತ ಒಂದು ವಿಷಯ ನಾನು ತಿಳಿಸ್ತಾ ಇದ್ದೀನಿ. ಏನಂದ್ರೆ, ರಾಜ್ಯದ ಯಾವುದೇ ನಿರ್ಧಾರವನ್ನು ಟೀಕಿಸುವ ಹಕ್ಕು ಪ್ರತಿಯೊಬ್ಬ ನಾಗರಿಕನಿಗೂ ಇದೆ ಅಂತ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದೆ. ಇದರಲ್ಲಿ ಏನು ಅಂದ್ರೆ, ನಮ್ಗೆ ಆರ್ಟಿಕಲ್ ತ್ರೀ ಸೆವೆಂಟಿ ಕ್ಯಾನ್ಸಲ್ ಆಗಿದ್ದು ಗೊತ್ತು. ಅದಕ್ಕೆ ಆಪೋಸಿಟ್ ಆಗಿ ಕೆಲವಷ್ಟು ಜನ ಅಲ್ಲಿ ಕಾಶ್ಮೀರ, ಜಮ್ಮು ಕಾಶ್ಮೀರದಲ್ಲಿ ಆಪೋಸ್ ಮಾಡಿದ್ರು, ಸರ್ಕಾರದ ವಿರುದ್ಧ ಟೀಕೆಗಳು ಮಾಡಿದ್ರು, ಘೋಷಣೆಗಳೆಲ್ಲ ಕೂಗಿದ್ರು. ಅದು ತಪ್ಪು ಅಂತ ಹೇಳಿ ಗೌರ್ಮೆಂಟ್ ಇಂದ ಅವ್ರ ಮೇಲೆ ಕೇಸ್ಗಳನ್ನ ಫೈಲ್ ಮಾಡಿದ್ರು. ಆಗ ಸುಪ್ರೀಂ ಕೋರ್ಟ್ ಇದನ್ನೆಲ್ಲ ಪರಿಶೀಲನೆ ಮಾಡಿ ಕೊನೆಗೊಂದು ನಿರ್ಧಾರ ಹೇಳಿದೆ. ಯಾವ ನಿರ್ಧಾರನ ಬೇಕಾದ್ರೂ ಸರ್ಕಾರ ಮಾಡಿರುವಂತ ಯಾವ್ದಾದ್ರೂ ಆಗಿರ್ಬೋದು, ಅಂತ ನಿರ್ಧಾರ ಪ್ರಶ್ನಿಸುವ ಹಕ್ಕು ಪ್ರತಿಯೊಬ್ಬ ನಾಗರಿಕನಿಗೂ, ಭಾರತದಲ್ಲಿರುವಂತ ನಾಗರಿಕನಿಗೂ ಇದೆ. ಇದು ಪ್ರಜಾಪ್ರಭುತ್ವದ ಮೂಲಭೂತ ಹಕ್ಕು. ಅವನಿಗೆ ಅದರಿಂದ ತೊಂದರೆ ಆಗಿದೆಯೋ ಇಲ್ವೋ ಸೆಕೆಂಡ್ರಿ, ಬಟ್ ಆದ್ರೆ ಇದು ಸರಿನಾ ತಪ್ಪಾ ಅಂತ ಕೇಳೋ ಅಧಿಕಾರ ಇದೆ, ಅದನ್ನ ಟೀಕಿಸೋ ಅಧಿಕಾರ ಇದೆ. ನೀವು ಮಾಡಿರೋದು ಸರಿನಾ ಒಂದ್ಸಲ ಯೋಚನೆ ಮಾಡಿ ಅಂತ ಗೌರ್ಮೆಂಟ್ ವಿರುದ್ಧ ಬೇಕಾದ್ರೂ ಕೇಳೋಂತ ಒಂದು ಅಧಿಕಾರ ಇರುತ್ತೆ. ಆದ್ರೆ ಅದರಿಂದ ಯಾರ ಒಂದು ಪರ್ಸನಲ್ ಆಗಿ ಮಾನ ಮರ್ಯಾದೆ ಗೌರವ ಇಂಥದಕ್ಕೆ ಧಕ್ಕೆ ಆಗಬಾರ್ದು, ಆಸ್ತಿ ಪಾಸ್ತಿಗಳಿಗೆ ಧಕ್ಕೆ ಆಗಬಾರ್ದು. ಆ ರೀತಿ ಕೇಳುವಂತ ಅಧಿಕಾರ ಅಂದ್ರೆ ವಾಕ್ ಸ್ವಾತಂತ್ರ್ಯ ಪ್ರತಿಯೊಬ್ಬ ಭಾರತೀಯನ ಹಕ್ಕು ಅಂತಾನೆ ಸುಪ್ರೀಂ ಕೋರ್ಟ್ ಹಿಡಿದಿದೆ. ಅಂದ್ರೆ ಇವರು ಮಾಡಿರೋದು ಯಾವುದೇ ರೀತಿ ತಪ್ಪಲ್ಲ. ಅವರ ವಾಕ್ ಸ್ವಾತಂತ್ರ್ಯನ ಬಳಸಿ ಅವರು ಅವ್ರಿಗೆ ಆಗಿರುವಂತ ನೋವನ್ನ ಹೇಳ್ಕೊಂಡಿದ್ದಾರೆ. ಅದರಿಂದ ಯಾವುದೇ ರೀತಿ ಯಾವುದೇ ವ್ಯಕ್ತಿಗೆ ಧಕ್ಕೆ ಆಗಿಲ್ಲ ಅಂದ್ರೆ ಆ ರೀತಿ ಟೀಕಿಸೋದಕ್ಕೆ ಆ ವ್ಯಕ್ತಿಗೆ ಹಕ್ಕಿದೆ. ಅದು ಯಾವುದೇ ರೀತಿ ಧಕ್ಕೆ ತರಿಸುವಂತ ಪ್ರಶ್ನೆನೇ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅದರಲ್ಲೂ ಆಗಸ್ಟ್ ಐದನೇ ತಾರೀಕುನ ಜಮ್ಮು ಕಾಶ್ಮೀರದಲ್ಲಿ ಕರಾಳ ದಿನ ಅಂತ ಆಚರಣೆ ಮಾಡ್ತಾ ಇದ್ದಾರೆ. ಕೆಲವಷ್ಟು ಜನ ಸಪೋರ್ಟಿವ್ ಆಗಿ ಶುಭಾಶಯಗಳನ್ನೆಲ್ಲ ಹಂಚ್ಕೊಂಡಿದ್ದಾರೆ. ಅದು ಪರ್ಸನಲ್ ಆಗಿ ನೀವ್ ಏನ್ ಬೇಕಾದ್ರೂ ಮಾಡ್ಕೋಬಹುದು. ಅದರಿಂದ ದೇಶದಕ್ಕೆ ಧಕ್ಕೆ ಬರಬಾರ್ದು, ಯಾವುದೇ ವ್ಯಕ್ತಿಯ ಗೌರವಕ್ಕೆ ಧಕ್ಕೆ ಬರಬಾರ್ದು. ಆ ರೀತಿ ನೀವು ಪರ್ಸನಲ್ ಆಗಿ ಪ್ರಶ್ನೆ ಮಾಡ್ಬೋದು, ನೀವು ಸರ್ಕಾರದ ಆದೇಶಗಳನ್ನ ಟೀಕಿಸ್ಬೋದು, ಇದರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅನ್ನೋದು ಸುಪ್ರೀಂ ಕೋರ್ಟ್ ವಾದ. ಆ ವಿಷಯಗಳ ಬಗ್ಗೆ ನಮಗೆ ಗೊತ್ತಿರಬೇಕು. ಎಂತಕ್ಕೆ ಅಂದ್ರೆ ಮುಂದೆ ಯಾರಾದರೂ ಕೆಲವಷ್ಟು ಸರ್ಕಾರದಲ್ಲಿ ಹೊಸ ರೂಲ್ಸ್ಗಳು ಬರ್ತಾ ಇರುತ್ತೆ, ಆ ರೂಲ್ಸ್ಗಳು ಇಷ್ಟ ಆಗದೆ ಇರ್ಬೋದು, ಅದರಿಂದ ನಮಗ್ ತೊಂದರೆ ಆಗುತ್ತೆ ಅಂತ ಅನ್ನಿಸ್ಬೋದು. ಆವಾಗ ಏನ್ ಮಾಡ್ತೀವಿ, ನಾವು ಅದ್ರ ವಿರುದ್ಧ ಮಾತಾಡಿರ್ತೀವಿ, ಇದರಿಂದ ಪೊಲೀಸ್ ಕೇಸ್ಗಳು ಆಗ್ಬಿಡುತ್ತೆ. ಆ ಪೊಲೀಸ್ ಕೇಸ್ಗಳು ಆದಾಗ ಅದರಿಂದ ಬಚಾವಾಗೋದಕ್ಕೆ ಈ ಸುಪ್ರೀಂ ಕೋರ್ಟ್ ತೀರ್ಪು ಅನ್ನೋದು ಅನುಕೂಲ ಆಗುತ್ತೆ. ಪ್ರಜಾಪ್ರಭುತ್ವದ ಹಕ್ಕು ಅಂತ ಏನಿದೆ ವಾಕ್ ಸ್ವಾತಂತ್ರ್ಯ ಅನ್ನೋದು, ಅದನ್ನ ಇದು ಬಿಡಿಸಿ ಹೇಳುತ್ತೆ. ಹತ್ತೊಂಬತ್ತು ಒನ್ ಎ ಅಡಿನಲ್ಲಿ ವಾಕ್ ಸ್ವಾತಂತ್ರ್ಯ ಮತ್ತೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದ್ರ ಬೇಸ್ ಮೇಲೆ ಯಾರ್ದಾದ್ರೂ ಮಾನಕ್ಕೆ ಧಕ್ಕೆ ಆಗಿಲ್ಲ ಅಂದ್ರೆ ಆ ವ್ಯಕ್ತಿ ತಪ್ಪು ಮಾಡಿಲ್ಲ. ಅವನಿಗೆ ಅನಿಸಿರೋ ಅನಿಸಿಕೆಗಳನ್ನ ಮಾತ್ರ ಹೇಳಿದಾನೆ, ಟೀಕೆಗಳನ್ನ ಮಾಡಿದಾನೆ. ಆದ್ರಿಂದ ಯಾವುದೇ ರೀತಿ ತೊಂದರೆಗಳಿಲ್ಲ, ಇದು ತಪ್ಪಲ್ಲ ಅಂತ ಸುಪ್ರೀಂ ಕೋರ್ಟ್ ಆದೇಶ ಹೊರಡಿಸಿದೆ. ಇದು ಎಲ್ಲರಿಗೂ ಗೊತ್ತಿದ್ರೆ ಮುಂದೆ ಸರ್ಕಾರ ಮಾಡುವಂತ ತಪ್ಪುಗಳನ್ನ ನಾವು ಆಪೋಸ್ ಮಾಡೋದಕ್ಕೆ ಸ್ವಲ್ಪನಾದ್ರೂ ಯೋಚನೆ ಮಾಡ್ತೀವಿ. ತಪ್ಪುಗಳನ್ನ ಆಪೋಸ್ ಮಾಡ್ಲಿಲ್ಲ ಅಂದ್ರೆ ಅದೇ ಸರಿಯಾಗ್ಬಿಡುತ್ತೆ. ಆ ತಪ್ಪುಗಳನ್ನ ಆಪೋಸ್ ಮಾಡ್ಬೇಕು ಅಂದ್ರೆ ಯಾವ ದಾರಿನಲ್ಲಿ ನಾವು ಹೋಗ್ಬೇಕು ಅಂತ ಗೊತ್ತಿರ್ಬೇಕು. ಅದರಲ್ಲಿ ಇದು ಕೂಡ ಒಂದು ದಾರಿ, ನಮ್ಮ ವಾಕ್ ಸ್ವಾತಂತ್ರ್ಯ ಮತ್ತೆ ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ. ಇದು ನಮ್ಮನ್ನ ಯಾವ ರೂಟಲ್ಲಿ ಹೋಗ್ಬೇಕು ಅನ್ನೋದಕ್ಕೆ ಒಂದು ದಾರಿ ಮಾಡ್ಕೊಡುತ್ತೆ. ಆದಷ್ಟು ಇಂಥ ವಿಷಯಗಳನ್ನ ತಿಳಿಸೋ ಪ್ರಯತ್ನ ಮಾಡ್ತಾ ಇರ್ತೀವಿ. ಇದು ಅವಶ್ಯಕತೆ ಇಲ್ಲದೆ ಇದ್ರೂ ತಿಳ್ಕೊಳ್ಳೋ ಪ್ರಯತ್ನ ಮಾಡಿ. ಮುಂದೆ ಯಾರಾದ್ರೂ ಈ ರೀತಿ ಸರ್ಕಾರದ ವಿರುದ್ಧ ಮಾತಾಡಿದಾಗ ಅದರಿಂದ ಯಾರಿಗೂ ತೊಂದರೆ ಆಗಿಲ್ಲ ಅಂದ್ರೆ ಆ ವ್ಯಕ್ತಿಗೆ ಯಾವುದೇ ಪೊಲೀಸವರಾಗಿರ್ಬೋದು, ಬೇರೆ ಯಾವುದೇ ಡಿಪಾರ್ಟ್ಮೆಂಟ್ ಇಂದ ತೊಂದರೆ ಆಗಬಾರದು ಅನ್ನೋದು ಸುಪ್ರೀಂ ಕೋರ್ಟ್ ತೀರ್ಪು. ಈ ತರ ಎಷ್ಟೋ ವಿಷಯಗಳು ನಾವು ತಿಳ್ಕೊಬೇಕಾಗತ್ತೆ, ಯಾಕೆಂದ್ರೆ ನಾವು ಬದುಕ್ತಾ ಇರೋ ಸೊಸೈಟಿನಲ್ಲಾಗಿರೋದ್ರಿಂದ ಇಂಥ ವಿಷಯಗಳನ್ನ ತಿಳ್ಕೊಳ್ತಾ ಇರೋಣ. ಓಕೆ, thank you, ಮತ್ತೆ ಸಿಗೋಣ. Good bye.